ಗೋವಿಂದ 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 ವಿಲೋಲ ನಾರದ ಗಾನ.
ಹಲೋ ಗಾಯ್ಸ್, ನಾನಿವತ್ತು ಒಂದು ಬಾಡಿಗೆ ಹೋಗ್ತಾ ಇದ್ದೀನಿ ನಮ್ಮ ಅಣ್ಣನ ಗಾಡೀಲಿ. ನಮ್ಮ ಊರಿಗೆ ಮಾಚಳ್ಳಿ ಗ್ರಾಮಕ್ಕೆ ಇವತ್ತು ಮಂಡ್ಯದಿಂದ ದಾಮೋದರ ಭಜನಾ ಮಂಡಳಿ ಕಾರ್ಯಕ್ರಮವನ್ನು ಕೊಡೋಕ್ಕೆ ಮಂಡ್ಯದಿಂದ ಬಂದಿರೋ ನಮ್ಮ ತಾಯಿಂದಿರು, ಅವ್ರ ಜೊತೆ ನಾನು ಇವತ್ತು ಹೋಗ್ತಾ ಇದ್ದೀನಿ. ಅವರ ಕಾರ್ಯಕ್ರಮವನ್ನು ಇಲ್ಲೂ ಸಹ ನಾನು ನನ್ನ ಒಂದು ಕೋರಿಕೆ ಮೇರೆಗೆ ಅವರು ಪ್ರದಕ್ಷಿಣೆ ಮಾಡ್ತಾ ಇದ್ದಾರೆ.
ನಮಸ್ತೆ, ನಾವೆಲ್ಲರೂ ಶ್ರೀ ದಾಮೋದರ ಭಜನಾ ಮಂಡಳಿ ಮಂಡ್ಯದಿಂದ ಮಾಚಲಿ ಗ್ರಾಮಕ್ಕೆ ಶ್ರೀ ತಿಬ್ಬಾದೇವಿಯವರ ಮಂಡಲ ಪೂಜಾ ಮಹೋತ್ಸವಕ್ಕೆ ಬಂದಿದ್ವಿ. ನಾನು ಅಲ್ಲಿ 17 ವರ್ಷ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸಿದ್ದೆ. ಈಗ ಒಂದು ಸದಾವಕಾಶ ಸಿಕ್ತು, ಭಗವತಿ ಭಜನೆ ಮಾಡೋ ಮೂಲಕ ಸೇವಾ ಮಾಡಲಿಕ್ಕೆ ಅವಕಾಶ ಆಯಿತು. ಈಗ ನಾವಿಲ್ಲಿ ಎಲ್ಲ ಮಾತೃಗಳು ಇದ್ದೀವಿ, ಎಲ್ಲರೂ ಯೂನಿಫಾರ್ಮ್ ಆಗಿದ್ದೀವಿ ನೋಡಿ, ಎಲ್ಲರೂ ಒಂದೇ ಥರ. ನಾವೀಗ ಒಂದು ಹಾಡನ್ನು, ಭಜನೆಯನ್ನು ಮಾಡ್ತೀವಿ. ಭಜನೆ ಮಾಡೋ ಮೂಲಕವಾಗಿ ನಮ್ಮ ದಾರಿ ಮಂಡ್ಯದತ್ತ ಪಯಣ. ನಾರಾಯಣ ಗೋವಿಂದ ಜಯ ಜಯ ಪರತರ ಪರಮಾನಂದ, ನಾರಾಯಣ ಗೋವಿಂದ ಜಯ ಜಯ ಪರತರ ಪರಮಾನಂದ, ನಾರಾಯಣ ಗೋವಿಂದ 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 ನಿನ್ನಾನಂದ, ಗೋವಿಂದ ನಿನ್ನಾನಂದ. ನಕ್ರಂಚರ ಹರ ನವ್ಯ ಗುಣಾಕರ ನಾರದ ಗಾನ ವಿಲೋಲ, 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 ನಾರಾಯಣ ಗೋವಿಂದ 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 ನಿನ್ನಾನಂದ, ಗೋವಿಂದ ನಿನ್ನಾನಂದ. ತ್ರಿಪುರ ಸಂಹಾರಕ ವಿಪರೀತ ರೂಪ ವಿಪುಲಾಕ.
ಕಲ್ಕ್ಯಾವತಾರ ತ್ರಿಪುರ ಸಂಹಾರಕ ವಿಪರೀತ ರೂಪ ವಿಪುಲ ಕಲ್ಕ್ಯಾವತಾರ ತ್ರಿಪುರ ಸಂಹಾರಕ ವಿಪರೀತ ರೂಪ ವಿಪುಲ ಕಲ್ಕ್ಯಾವತಾರ ತ್ರಿಪುರ ಸಂಹಾರಕ ವಿಪರೀತ ರೂಪ ವಿಪುಲ ಕಲ್ಕ್ಯಾವತಾರ ನಾರಾಯಣ ಗೋವಿಂದ ಜಯ ಜಯ ಪರತರ ಪರಮಾನಂದ ನಾರಾಯಣ ಗೋವಿಂದ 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 ನಿನ್ನಾನಂದ ಗೋವಿಂದ ನಿನ್ನಾನಂದ. ದಾಸ ದಾಸ ಶ್ರೀ ಪುರಂದರ ವಿಠಲ ಶೇಷ ಶಯನ ಸರ್ವೇಶ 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 ನಾರಾಯಣ ಗೋವಿಂದ ಜಯ ಜಯ ಪರತರ ಪರಮಾನಂದ ನಾರಾಯಣ ಗೋವಿಂದ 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 ನಿನ್ನಾನಂದ ಗೋವಿಂದ ನಿನ್ನಾನಂದ ಗೋವಿಂದ ನಿನ್ನಾನಂದ ಗೋವಿಂದ ನಿನ್ನಾನಂದ. ಏಳುಕೊಂಡಲವಳ ವೆಂಕಟರಮಣ ಗೋವಿಂದ, ಶ್ರೀನಿವಾಸ ಗೋವಿಂದ, ಲಕ್ಷ್ಮೀ ರಮಣ ಗೋವಿಂದ, ಆಂಜನೇಯ ವರದ ಗೋವಿಂದ, ಹರ ನಮ ಪಾರ್ವತಿ ಪತಯೇ. ಹರೇ ಶ್ರೀನಿವಾಸ.